ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮ್ಮೆಲ್ರಿಗೂ ಕೂಡ ಟೈಟಲು ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಆ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ಗೃಹಲಕ್ಷ್ಮಿ ಸಂಘಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಹಾಗೆಯೇ ತುಂಬ ಇಂಪಾರ್ಟೆಂಟಾಗಿ ತುಂಬ ಜನರಿಗೆ ಕನ್ಫ್ಯೂಷನ್ ಇರೋದು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರು ಎಲ್ಲರೂ ಕೂಡ ಕಡ್ಡಾಯವಾಗಿ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೇಕಾ, ಸೇರ್ಕೊಳ್ಳಿಲ್ಲ ಅಂತಂದರೆ ಏನಾಗುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಏನಾದರೂ ಬರೋದಿಲ್ವಾ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ಡೌಟ್ ಇದೆ, ಅದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿಕೊಂಡು ಎಷ್ಟು ದಿನದ ನಂತರ ನಿಮಗೆ ಲೋನ್ ಸಿಗಬಹುದು, ಬಡ್ಡಿ ಎಷ್ಟು ಪರ್ಸೆಂಟ್ ಇರುತ್ತೆ, ಹಾಗೆ ಮಿನಿಮಮ್ ಎಷ್ಟು ಅಮೌಂಟಿಂದ ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್ವರೆಗೂ ನಿಮಗೆ ಗೃಹಲಕ್ಷ್ಮಿ ಸಂಘದಲ್ಲಿ ಲೋನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಗೃಹಲಕ್ಷ್ಮಿ ಯೋಜನೆ ಸಂಘದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಮಾಹಿತಿ ನಿಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ, ಅರ್ಧ ಅರ್ಧ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗಿನ ಎಂಡಿಂಗ್ವರೆಗೂ ವಿಡಿಯೋನ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ನು ಸಿಗುತ್ತೆ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಈ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಸಂಘ ಇದೇ ತಿಂಗಳು ಅಂದರೆ ನವೆಂಬರ್ 19ನೇ ತಾರೀಕು ಅಧಿಕೃತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. CM Siddaramaiah sir ಅವರು, ಹಾಗೆ Lakshmi Hebbalkar madam, DK Shivakumar sir ಎಲ್ಲರೂ ಕೂಡ ಸೇರಿ ಈ ಒಂದು ಯೋಜನೆನ ಜಾರಿಗೆ ತರ್ತಾ ಇರುವಂಥದ್ದು. ಇದೇ ತಿಂಗಳು ನವೆಂಬರ್ 19ನೇ ತಾರೀಕು ಅಧಿಕೃತವಾಗಿ ಚಾಲನೆ ಆಗ್ತಾ ಇದೆ. ಸೊ ಅವತ್ತಿಂದನೇ ಅಪ್ಲಿಕೇಶನ್ಗಳು ಪ್ರಾರಂಭ ಆಗುತ್ತೆ. 19ನೇ ತಾರೀಕು ಏನು ಉದ್ಘಾಟನೆ ಆಗುತ್ತಲ್ಲ ಅವತ್ತಿಂದನೇ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಫಸ್ಟು ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೇಕಂತಂದರೆ ಮೇಯ್ನ್ ಫಸ್ಟ್ ಏನು ಮಾಡಬೇಕಂತಂದರೆ ಮೊದಲು ಯಾರೆಲ್ಲ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ತುಂಬ ಜನರಿಗೆ ಕನ್ಫ್ಯೂಷನ್ ಇರೋದು ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣನ ಏನು ಪಡಿತಾ ಇದ್ದಾರೆ ಇವಾಗ 1,28,00,000 ಫಲಾನುಭವಿಗಳೇನಿದ್ದಾರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಂತೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಬಟ್ ಎಲ್ಲರೂ ಕೂಡ ಕಡ್ಡಾಯವಾಗಿ ಸೇರ್ಕೊಳ್ಳೇಬೇಕಂತೇನಿಲ್ಲ. ನಿಮಗೆ ಇಷ್ಟ ಆಯ್ತಂದರೆ ನೀವು ಸೇರ್ಕೊಬೋದು, ನಿಮಗೆ ಇಷ್ಟ ಇಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೀವು ಬಿಡ್ಬೋದು. ಕಡ್ಡಾಯ ಅಂತ ಏನಿಲ್ಲ, ಎಲ್ಲರೂ ಸೇರಲೇಬೇಕು ಅಂತಲೂ ಇಲ್ಲ. ಇವಾಗ 1,28,00,000 ಜನ ಫಲಾನುಭವಿಗಳಿದ್ದಾರಲ್ಲ, ಅದರಲ್ಲಿ 1 ಕೋಟಿ ಜನ ಸೇರ್ಕೊಳ್ಳಿಲ್ಲ ಅಂದರೆ 28 ಲಕ್ಷ ಜನ ಏನಿದ್ದಾರೆ ಅವ್ರು ಸೇರಿಕೊಂಡ್ರು ಕೂಡ ಅದು ಸಂಘ ನಡೀತಾನೆ ಹೋಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇತ್ತಂದರೆ ನೀವು ಸೇರ್ಕೊಬೋದು, ಕಡ್ಡಾಯ ಅಂತೂ ಏನಿಲ್ಲ. ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೊತೀನಿ. ತುಂಬ ಜನ ತುಂಬ ಚಾನಲ್ಗಳಲ್ಲಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೇಕು, ಇಲ್ಲಾಂದರೆ ನಿಮಗೆ ಪ್ರತಿ ತಿಂಗಳು 2-2 ಸಾವಿರ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲಿಲ್ಲ, ನೀವು ಸೇರಿಕೊಂಡ್ರು ಬರುತ್ತೆ, ನೀವು ಸೇರ್ಕೊಳ್ಳಿಲ್ಲ ಅಂದ್ರೂ ಕೂಡ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಬರ್ತಾ ಹೋಗುತ್ತೆ. ಓಕೆನಾ? ಕಡ್ಡಾಯ ಅಂತ ಏನೂ ಇಲ್ಲ. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೋತೀನಿ.
ಇವಾಗ ಯಾರೆಲ್ಲ ನೀವು ಈ ಸಂಘಕ್ಕೆ ಸೇರ್ಕೊಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಫಸ್ಟು ನೀವೇನು ಮಾಡಬೇಕಂತಂದರೆ ನಿಮ್ಮ ಕೆನರಾ ಬ್ಯಾಂಕು, ನಿಮ್ಮ ಹತ್ತಿರದಲ್ಲಿ ಕೆನರಾ ಬ್ಯಾಂಕಲ್ಲಿ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಅಂತೇಳ್ಬಿಟ್ಟು ಒಂದು ಅಕೌಂಟನ್ನ ಓಪನ್ ಮಾಡಿಸ್ಬೇಕಾಗುತ್ತೆ. ನಿಮ್ದು ಆಲ್ರೆಡಿ ಒಂದು ಅಕೌಂಟ್ ಇದೆ, ಆ ಅಕೌಂಟಿಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ ಅಂತಂದರೆ ಅದು ಆಗೋದಿಲ್ವಂತೆ. ಮತ್ತು ಸಪ್ರೇಟಾಗಿ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಅಂತಲೇ ಹೇಳಿಬಿಟ್ಟು ನೀವು ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟ್ ಓಪನ್ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ಕೆನರಾ ಬ್ಯಾಂಕಿಗೆ ನಮ್ಮ ರಾಜ್ಯ ಸರ್ಕಾರ ಟೈಅಪ್ ಆಗಿದೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಸಂಘಕ್ಕೋಸ್ಕರನೇ ಕಡ್ಡಾಯವಾಗಿ ನೀವು ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತೆ. 2,000 ರೂಪಾಯಿನ ಅಲ್ಲಿ ಡೆಪಾಸಿಟ್ ಮಾಡಬೇಕಾಗುತ್ತೆ. ನೀವು 2,000 ರೂಪಾಯಿನ ಡೆಪಾಸಿಟ್ ಮಾಡಿ ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅಕೌಂಟ್ ಓಪನ್ ಮಾಡಿದ ನಂತರ ಇದೇ ತಿಂಗಳು 19ನೇ ತಾರೀಕಿಂದ ಅಪ್ಲಿಕೇಶನ್ಗಳನ್ನ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ಅಪ್ಲಿಕೇಶನ್ನ ನೀವು ಮೇ ಬಿ ನಮ್ಮ ಅನಿಸಿಕೆ ಪ್ರಕಾರ ಕರ್ನಾಟಕವನ್ನು ಬೆಂಗಳೂರು ಒನ್ಗಳಲ್ಲೇ ಹಾಕಬೇಕಾಗುತ್ತೆ. ಅಥವಾ ನೀವು ಇಷ್ಟು ಜನ ಅಂತ ಒಂದು ಗುಂಪನ್ನು ಮಾಡಿಕೊಂಡಾಗ ನಿಮ್ಮ ಹತ್ತಿರದಲ್ಲಿ ಮಹಿಳಾ ಅಂಗನವಾಡಿಯರು, ಆಶಾ ಕಾರ್ಯಕರ್ತೆಯರು ಏನಿರ್ತಾರಲ್ಲ ಅವರು ಮೇ ಬಿ ಬಂದು ಆ ಒಂದು ಗುಂಪನ್ನು ಕ್ರಿಯೇಟ್ ಮಾಡಿ ಅದನ್ನು ಮೇ ಬಿ ಅವರು ಅಪ್ಲಿಕೇಶನ್ ಫಿಲ್ ಮಾಡುವಂಥ ಚಾನ್ಸಸ್ ಆಗ್ಬೋದು. ಅಥವಾ ನೀವೇ ಹೋಗಿ ಡೈರೆಕ್ಟಾಗಿ ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮ ಒನ್ಗಳಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ತುಂಬ ಡಾಕ್ಯುಮೆಂಟ್ಸ್ಗಳು ಏನೂ ಇರೋದಿಲ್ಲ, ಡಾಕ್ಯುಮೆಂಟ್ಸು ತುಂಬ ಸಿಂಪಲ್ ಆಗಿರುತ್ತೆ. ನೀವು ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿತಾ ಇದ್ದೀರಾ ಅಂತಂದರೆ ನಿಮಗೆ ತುಂಬ ಸಿಂಪಲ್ ಆಗಿರುತ್ತೆ document. Aadhaar card, mobile number, maybe ಇಷ್ಟು ಎರಡು ಇತ್ತು ಅಂದರೆ ಸಾಕು ಅನಿಸುತ್ತೆ, ಏನೂ ಬೇಕಾಗಲ್ಲ ಹೆಚ್ಚಿನ ಡಾಕ್ಯುಮೆಂಟ್ಗಳು. ಇನ್ನು ಲೋನ್ ತಗೊಳ್ಳೋದಕ್ಕೆ ಏನಾದರೂ ಶ್ಯೂರಿಟಿ ಕೊಡಬೇಕಾ ಅಂದರೆ ಇವಾಗ ಚೆಕ್ ಆಗಿರಲಿ ಅಥವಾ ಜಮೀನ್ದು ಏನಾದರೂ ಆಗಿರಲಿ ಅಥವಾ ಯಾರ ಹತ್ರನಾದರೂ ಶ್ಯೂರಿಟಿ, ಸೊ ಈ ರೀತಿ ಏನಾದರೂ ಶ್ಯೂರಿಟಿಗಳನ್ನ ಕೊಡಬೇಕಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಆ ರೀತಿ ಶ್ಯೂರಿಟಿ ಏನೂ ಇರೋದಿಲ್ಲ ಇಲ್ಲಿ. ಇವಾಗ ಒಂದು 10 ಜನ ಸೇರಿ ಒಂದು ಗುಂಪನ್ನು ಮಾಡ್ಕೊತೀರಾ, ಒಂದು ಸಂಘನ ಮಾಡ್ಕೊತೀರಾ, ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು. ಇವಾಗ 10 ಜನಕ್ಕೂ ಅಟ್ ಎ ಟೈಮ್ ಲೋನ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಆಗೇನಾಗುತ್ತೆ, ಯಾರಾದರೂ ಒಬ್ಬರು ಕಟ್ಟಲಿಲ್ಲ ಅಂತಂದರೆ 9 ಜನ ಏನಿರ್ತಾರೆ, 10 ಜನ ಇರ್ತಾರಲ್ವ, ಅದರಲ್ಲಿ ಒಬ್ಬರು ಕಟ್ಟಲಿಲ್ಲ ಅಂದರೆ ಇನ್ನು ಉಳಿದಂಥ 9 ಜನ ಏನಿರ್ತಾರೆ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡಿ ದುಡ್ಡನ್ನ ಕಟ್ಟಬೇಕಾಗುತ್ತೆ ಅವ್ರದ್ದು ಕೂಡ. ಆಮೇಲೆ ಅವ್ರ ಹತ್ರ ಅವರು ಇಸ್ಕೊಬೇಕಾಗುತ್ತೆ. ಸೊ ಇಷ್ಟೇ ಶ್ಯೂರಿಟಿ, ಅದು ಬಿಟ್ಟು ಬೇರೆ ಚೆಕ್ಕು ಡಾಕ್ಯುಮೆಂಟ್ಸು ಏನು ಕೂಡ ಡಾಕ್ಯುಮೆಂಟ್ಸ್ ಇರೋದಿಲ್ಲ. ಹಾಗೆ ಮತ್ತು ತುಂಬ ಕಡಿಮೆ ಬಡ್ಡಿ ದರ ಅಂತಲೇ ಹೇಳ್ಬೋದು. ಈ ಒಂದು ಸಂಘದಲ್ಲಿ ಹಣನ ಪಡೆಯೋದಕ್ಕೆ ತುಂಬ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾರೆ. ಇವಾಗ ನೀವು ಹೊರಗಡೆ ಕೈ ಸಾಲ ಎಲ್ಲ ಮಾಡ್ತೀರಾ ಅಂತಂದರೆ 2 ರೂಪಾಯಿ 3 ರೂಪಾಯಿಗಂತೂ ಇವಾಗಂತೂ ಯಾರೂ ಕೊಡಲ್ಲ ಬಿಡಿ, ಮಾತೆತ್ತಿದ್ರೆ 5 ರೂಪಾಯಿ 10 ರೂಪಾಯಿ ಬಡ್ಡಿ ಅಂತಲೇ ಹೇಳ್ತಾರೆ. ಸೊ ತುಂಬ ಬಡ್ಡಿ ರೇಟು ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ನೀವೇನಾದರೂ ಬೇರೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕಿಂಗ್ ಇರ್ತವೆ ಅಥವಾ ಸಂಘಗಳಿರ್ತವೆ, ಅಲ್ಲಿ ತೊಗೋತೀರಾ ಅಂದ್ರೂ ಕೂಡ ಬಡ್ಡಿ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದೆಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಗೃಹಲಕ್ಷ್ಮಿ ಸಂಘದಲ್ಲಿ ಬಡ್ಡಿ ತುಂಬಾ ಕಡಿಮೆ ಇರುತ್ತೆ. ಹಾಗೆ ಯಾವುದೇ ರೀತಿ ಶ್ಯೂರಿಟಿನೂ ಕೂಡ ಇರೋದಿಲ್ಲ, ಆರಾಮಾಗಿ ನೀವು ತಗೋಬೋದಾಗಿರುತ್ತೆ. ಮತ್ತು ಈ ಸಂಘಕ್ಕೆ ಸೇರ್ಕೊಂಡ್ಮೇಲೆ 10 ಜನ ಅಂತ ಸೇರಿ ಒಂದು ಗ್ರೂಪನ್ನು ಮಾಡ್ಕೋಬೇಕಾಗುತ್ತೆ ಕಡ್ಡಾಯವಾಗಿ. ಸಂಘಕ್ಕೆ ಸೇರ್ಕೊಂಡ್ಮೇಲೆ ನೀವು ಪ್ರತಿ ತಿಂಗಳು ಕೂಡ ಇಷ್ಟಿಷ್ಟು ಅಂತ ಸೇವಿಂಗ್ಸ್ನ ಮಾಡ್ತಾ ಹೋಗಬೇಕಾಗುತ್ತೆ. ಅಂದರೆ ಉಳಿತಾಯ ಅಂತ ಹೇಳ್ಬಿಟ್ಟು ಮಾಡಬೇಕಾಗುತ್ತೆ. ನಿಮ್ಗೆ 500 ರೂಪಾಯಿ ಇದ್ದರೆ 500 ರೂಪಾಯಿ, 1000 ರೂಪಾಯಿ ಆದರೆ 1000 ರೂಪಾಯಿ, 2000 ರೂಪಾಯಿ ಆದರೆ 2000 ರೂಪಾಯಿ. ಸೊ ಈ ರೀತಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಗೆ ಎಷ್ಟು ಉಳಿತಾಯ ಮಾಡೋದಕ್ಕಾಗುತ್ತೆ ಅಷ್ಟಷ್ಟನ್ನು ಉಳಿತಾಯ ಅಂತ ಹೇಳ್ಬಿಟ್ಟು ಕಟ್ಕೊಂಡು ಹೋಗಬೇಕಾಗುತ್ತೆ. ಆ ಉಳಿತಾಯದ ದುಡ್ಡು ಏನು ಬರುತ್ತೆ ಅದನ್ನೇ ಆ ಸಂಘದಲ್ಲಿ ಲೋನ್ಗಳನ್ನ ಕೊಡ್ತಾರೆ. ಸರ್ಕಾರ ಏನು ಎಕ್ಸ್ಟ್ರಾ ಅಮೌಂಟ್ ಏನು ಹಾಕಿ ಕೊಡೋದಿಲ್ಲ. ಉಳಿತಾಯ ಅಂತ ಏನು ಅಮೌಂಟ್ ಬರುತ್ತಲ್ವ ಅದನ್ನೇ ಇಷ್ಟಿಷ್ಟು ಸಂಘಗಳಿಗೆ ಅಂತ ಹೇಳ್ಬಿಟ್ಟು ಲೋನ್ಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ಲೋನ್ನ ಕೊಡುವಂಥದ್ದು. ಕಡ್ಡಾಯವಾಗಿ ನೀವು ಉಳಿತಾಯನ ಕಟ್ಟಬೇಕು. ಇವಾಗ ನೀವು ಒಂದು ಹೊಸದಾಗಿ ಯಾವುದೇ ಒಂದು ಶ್ರೀ ಶಕ್ತಿ ಸಂಘನೋ ಸ್ವಸಹಾಯ ಸಂಘಕ್ಕೆ ಸೇರ್ಕೊಂಡ್ರಿ ಅಂತಂದರೆ ನೀವು ಒಂದು 6 ತಿಂಗಳು ಒಂದು ವರ್ಷ ಉಳಿತಾಯನ ಕಟ್ಟಬೇಕು. ಒಂದು ವರ್ಷ ಆದಮೇಲೆ ನೀವು ಯಾವ ರೀತಿ ಕಟ್ಟಿದ್ದೀರಾ ಅದು ನೋಡ್ಕೊಂಡು ಅವರು ಲೋನ್ನ ಕೊಡ್ತಾರಲ್ವ, ಸೇಮ್ ಇದು ಕೂಡ ಅದೇ ರೀತಿಯಾಗಿರುತ್ತೆ. ನೀವು ಉಳಿತಾಯನ ಕಟ್ಟಿ ಒಂದು ಮಿನಿಮಮ್ ಒಂದು 6 ತಿಂಗಳಾದರೂ ಆಗಬೇಕಾಗುತ್ತೆ ಅನಿಸುತ್ತೆ. 6 ತಿಂಗಳಾದ ನಂತರ ನಿಮಗೆ ಲೋನ್ ಸಿಗುವಂಥದ್ದು. ಲೋನ್ ಎಷ್ಟು ಸಿಗ್ಬೋದು ಸ್ಟಾರ್ಟಿಂಗ್ ಅಂತಂದರೆ, ಸ್ಟಾರ್ಟಿಂಗು ನಿಮಗೆ 3 ಲಕ್ಷ ಖಂಡಿತವಾಗ್ಲೂ ಸಿಗೋದಿಲ್ಲ. ಇವಾಗ 25,000 ರೂಪಾಯಿಂದ 3 ಲಕ್ಷದವರೆಗೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ಬಟ್ ಆದರೆ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ಗೆ 3 ಲಕ್ಷನೂ ಕೊಡಲ್ಲ, 1 ಲಕ್ಷನೂ ಕೊಡಲ್ಲ, 50,000ನೂ ಕೊಡಲ್ಲ. ನಿಮಗೆ ಸ್ಟಾರ್ಟಿಂಗ್ ಸಿಗೋದೆ 25,000 ಮಾತ್ರನೇ. ಆ ಒಂದು 25,000ನ ನೀವು ಯಾವ ರೀತಿಯಾಗಿ ಕಟ್ಟಿ ತೀರಿಸ್ತೀರ ನೋಡಿ, ಅದ್ರ ಮೇಲೆ ನಿಮಗೆ ಲೋನು ಮುಂದೆ ಬರ್ತಾ ಹೋಗುವಂಥದ್ದು. ನೀವು ಇವಾಗ ಕರೆಕ್ಟಾಗಿ ಕೊಡಲಿಲ್ಲ ಅಂತಂದರೆ ನಿಮ್ಮ ಗ್ರೂಪಲ್ಲಿರುವಂಥವ್ರೇ ಲೋನ್ ಕೊಡ್ಸೋದಕ್ಕೆ ನೆಕ್ಸ್ಟ್ ನಿಮಗೆ ಒಪ್ಕೊಳ್ಳೋದಿಲ್ಲ. ಅವ್ರು ಕರೆಕ್ಟಾಗಿ ಕೊಡಲ್ಲ, ನಾವು ಆಮೇಲೆ ಎಲ್ಲ ಸೇರಿಸಿ ಕಟ್ಟಬೇಕಾಗುತ್ತೆ, ಆಮೇಲೆ ಅವ್ರು ಯಾವಾಗಲೋ ಕೊಡ್ತಾರೆ ಅವಾಗ ನಾವು ಇಸ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿಯೂ ಕೂಡ ನಿಮ್ಮ ಗ್ರೂಪಲ್ಲೇ ಕೂಡ ಒಪಿನಿಯನ್ ಬರ್ಬೋದು. ಸೊ ಹಾಗಾಗಿ ನೀವು ಕಟ್ಟಿ ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ಕಟ್ತಾ ಇದ್ದೀರಾ ಅಂತಂದರೆ ನಿಮಗೆ ಒಂದು 25,000 ಆದಮೇಲೆ 50,000 ಕೊಡ್ತಾರೆ, 50,000 ಆದಮೇಲೆ 3 ಲಕ್ಷದವರೆಗೂ ಕೂಡ ನಿಮಗೆ ಲೋನ್ ಸಿಗುತ್ತೆ, ಓಕೆನಾ. ಆ ಒಂದು ಲೋನ್ ಅಮೌಂಟು ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತೀರ, ಏನಾದರೂ ಸ್ವಂತವಾಗಿ ದುಡಿಬೇಕು, ಏನಾದರೂ ಅರ್ನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಏನಾದರೂ ಬಂಡವಾಳ ಹಾಕಬೇಕು ಅಂದ್ಕೊಂಡಿರ್ತೀರ, ನಿಜವಾಗ್ಲೂ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಥವ್ರು ಆರಾಮಾಗಿ ಲೋನ್ ತೊಗೊಂಡು ತಿಂಗಳ ತಿಂಗಳ ಕಟ್ಕೊಂಡು ಮೇಂಟೈನ್ ಮಾಡ್ತಾ ಹೋಗ್ಬೋದು. ಹಾಗೆ 25,000 ತೀರಿಸಿ ಮೇಲೆ 50,000 ಕೊಡ್ತಾರೆ, 50,000 ತೀರಿಸಿ ಮೇಲೆ 1 ಲಕ್ಷ, 1.5 ಲಕ್ಷ, 2 ಲಕ್ಷ, ಸೊ 2.5 ಲಕ್ಷ, 3 ಲಕ್ಷ, ಸೊ ಈ ರೀತಿ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ತುಂಬಾ ಬೆನಿಫಿಟ್ ಇದೆ ಹೇಳ್ಬೇಕಂತಂದರೆ, ತುಂಬ ಬೆನಿಫಿಟ್ ಚೆನ್ನಾಗಿದೆ. ಬೇಕಾದರೆ ನೀವು ತೊಗೋಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೆ ಅವ್ರು ಸೇರಿಕೊಂಡು. ತುಂಬ ಜನರದ ಒಪಿನಿಯನ್ ಏನಪ್ಪ ಅಂತಂದರೆ, ಇವರು ಗೃಹಲಕ್ಷ್ಮಿನ ಕರೆಕ್ಟಾಗಿ ಕೊಟ್ಟರೆ ನಾವು ಸಂಘ ಓಪನ್ ಮಾಡ್ಬೋದು, ಬಟ್ ಆದರೆ ಅವರು ಗೃಹಲಕ್ಷ್ಮಿ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ನಾವು ಸಂಘಕ್ಕೆ ಹೆಂಗೆ ಸೇರ್ಕೊಳ್ಳೋಣ ಅಂತೇಳ್ಬಿಟ್ಟು ತುಂಬ ಜನದ ಒಪಿನಿಯನ್ ಬರ್ತಾ ಇದೆ. ಹೌದು, ಸರ್ಕಾರ ಕರೆಕ್ಟಾಗಿ ತಿಂಗಳ ತಿಂಗಳ ಗೃಹಲಕ್ಷ್ಮಿ ಹಣನ ಕೊಡ್ತು ಅಂತಂದರೆ ತುಂಬ ಜನ ಇಂಟ್ರೆಸ್ಟಿಂದನೇ, ಅವರ ಇಂಟ್ರೆಸ್ಟಿಂದನೇ ಬಂದು ಅವರು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊತಾರೆ. ಇವರು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಯಾವಾಗ ಬೇಕು ಅವಾಗ ಕೊಡ್ತಾ ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಯಾರಿಗೂ ಕೂಡ ಇಂಟ್ರೆಸ್ಟೇ ಬರೋದಿಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಎಷ್ಟೋ ಜನ ಆ ಹಣದ ಮೇಲೆ ಡಿಪೆಂಡ್ ಆಗಿರ್ತಾರೆ, ಮತ್ತೆ ಇದಕ್ಕೆ ಸಾಲ ಮಾಡಿ ತಂದು ಉಳಿತಾಯನ ಕಟ್ಟಬೇಕಾಗುತ್ತೆ, ಮತ್ತು ಲೋನ್ ಯಾವಾಗ ಸಿಗುತ್ತೋ, ಮತ್ತು ಇವ್ರು ಬಡ್ಡಿಗೆ ತಂದು ಕಟ್ಟಿರ್ತಾರೋ, ಮತ್ತು ಲೋನ್ ತೊಗೊಂಡಾಗ ಬರೀ ಇಸ್ಕೊಂಡಿರೋ ದುಡ್ಡು ಮತ್ತು ಅದಕ್ಕೆ ದುಡ್ಡು ಬಡ್ಡಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಆ ರೀತಿ ಕಷ್ಟಗಳಾಗುತ್ತೆ ಅಂತಲೂ ಕೂಡ ವಿಚಾರ ಮಾಡ್ತಾರೆ ಜನಗಳು. ಸುಮ್ಮನೆ ಯಾರು ಕೂಡ ಓಪನ್ ಆಯಿತು ಬಿಡು ಸೇರ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಸೇರ್ಕೊಳ್ಳಲ್ಲ. ಅವ್ರಿಗೆ ಕಟ್ಟೋಕ್ಕಾಗುತ್ತಾ, ಇವ್ರು ಕರೆಕ್ಟಾಗಿ ಕೊಡ್ತಾರಾ ತಿಂಗಳ ತಿಂಗಳ, ಆಮೇಲೆ ಮತ್ತು ನಾವು ಸಾಲ ಮಾಡಿ ಕಟ್ಟಬೇಕಾಗುತ್ತೆ, ಬಡ್ಡಿ ತಂದು ಕಟ್ಟಬೇಕಾಗುತ್ತೆ, ಆ ಬಡ್ಡಿ ಕಟ್ಟೋಕ್ಕೂ ಕಷ್ಟ ಆಗುತ್ತೆ ನಮಗೆ. ಸೊ ಇಲ್ಲೂ ಬಡ್ಡಿ, ಮತ್ತು ಸಂಘದಲ್ಲಿ ತೊಗೊಂಡ್ರೆ ಅಲ್ಲೂ ಬಡ್ಡಿ ಕೊಡ್ತಾರೆ, ಲೋನ್ ತೊಗೊಂಡ್ರು ಅಲ್ಲೂ ಬಡ್ಡಿ ಕಟ್ಟಬೇಕಾಗುತ್ತೆ. ಸೊ ಈ ರೀತಿ ಎಲ್ಲ ವಿಚಾರ ಮಾಡಿ ಜನಗಳು ಸೇರ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಸರ್ಕಾರ ಏನು ಮಾಡಬೇಕು ಅಂದರೆ ಪ್ರತಿ ತಿಂಗಳು ಒಂದು ದಿನಾಂಕ ಅಂತ ನಿಗದಿಪಡಿಸಿ ತಿಂಗಳ ತಿಂಗಳ ಕರೆಕ್ಟಾಗಿ ಅಮೌಂಟನ್ನು ಹಾಕ್ತಾ ಹೋದರೆ ಜನಗಳಿಗೂ ಕೂಡ ಒಂದು ಭರವಸೆ ಬರುತ್ತೆ, ಒಂದು ನಂಬಿಕೆ ಬರುತ್ತೆ, ಆವಾಗ ಸೇರ್ಕೊತಾರೆ.
ಬಟ್ ಇವ್ರು ಕರೆಕ್ಟಾಗಿ ಹಣ ಕೊಡಲಿಲ್ಲ ಅಂತಂದರೆ ಬಹುಶಃ ಹೆಚ್ಚಾಗಿ ಜನಗಳು ಸೇರ್ಕೊಳ್ಳಲ್ಲ ಅಂತ ಅನಿಸುತ್ತೆ. ನೋಡೋಣ, 19ನೇ ತಾರೀಕು ಅಧಿಕೃತವಾಗಿ ಚಾಲನೆ ನೀಡ್ತಾರಲ್ವ, ಜನಗಳ ರೆಸ್ಪಾನ್ಸು ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ನೋಡೋಣ. ಹಾಗೆ ಮತ್ತೆ 19ನೇ ತಾರೀಕು ಮತ್ತೆ ಏನೆಲ್ಲ ಹೊಸದಾಗಿ ಮಾಹಿತಿ ಬರುತ್ತೆ, ಹೇಗೆ ಅಪ್ಲಿಕೇಶನ್ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಸದ್ಯಕ್ಕೆ ಇವಾಗ 19ನೇ ತಾರೀಕು 2000 ಅಪ್ಲಿಕೇಶನ್ ಹಾಕೋದಕ್ಕೆ ಮೊದಲನೇ ಹಂತದಲ್ಲಿ ಕಾಲಾವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಯಾರೆಲ್ಲ ಅವತ್ತೇ ಸಲ್ಲಿಸಬೇಕು ಅಂದ್ಕೊಂಡಿರ್ತೀರ, just simple Aadhaar card, photo ಇಷ್ಟನ್ನ ರೆಡಿ ಮಾಡಿಟ್ಕೊಳ್ಳಿ ಸಾಕು. ಇಷ್ಟು ರೆಡಿ ಮಾಡಿಟ್ಕೊಂಡು ಅಪ್ಲಿಕೇಶನ್ ಬಿಟ್ಟ ತಕ್ಷಣ ಇಮಿಡಿಯೇಟಾಗಿ ನೀವು ಹೋಗಿ ಹಾಕಿದ್ರೆ ಬಹುಶಃ ನಿಮ್ಗೆ ಆದಷ್ಟು ಬೇಗ ಲೋನ್ ಸಿಗ್ಬೋದು. ನೀವು ಎಷ್ಟು ಬೇಗ ಸೇರ್ಕೊಂಡು ಸಂಘಗಳನ್ನ ಮಾಡ್ತಾ ಹೋಗ್ತೀರಾ ಅಷ್ಟು ಬೇಗ ನಿಮಗೆ ಲೋನ್ ಸಿಗ್ತಾ ಹೋಗುತ್ತೆ. ನೀವು ಎಷ್ಟು ಲೇಟ್ ಮಾಡ್ತೀರಾ ಅಷ್ಟು ಲೇಟ್ ಆಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೊತೀನಿ. ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸ್ಬೇಕು ಮತ್ತು ಸಂಘಕ್ಕೆ ಜಾಯ್ನ್ ಆಗಬೇಕು. ನಿಮ್ಗೆ ಸ್ಟಾರ್ಟಿಂಗ್ 25,000 ಸಿಗೋದು, ಸ್ಟಾರ್ಟಿಂಗೇ 3 ಲಕ್ಷ ಸಿಗೋಲ್ಲ, 3 ಲಕ್ಷದವರೆಗೂ ಕೂಡ ಸಿಗುತ್ತೆ. ಹಾಗೆ ಒಂದು ಸೇರ್ಕೊಂಡಿದ್ದು ತಿಂಗಳೇ ಸಿಗೋಲ್ಲ, ಬಹುಶಃ ನಿಮಗೆ ಒಂದು 6 ತಿಂಗಳಾದರೂ ಮಿನಿಮಮ್ ವೆಯ್ಟ್ ಮಾಡಲೇಬೇಕಾಗುತ್ತೆ ನೀವು ಲೋನನ್ನು ತೊಗೊಳೋದಕ್ಕೆ. ಸೊ ಈ ರೀತಿ ಎಲ್ಲ ಪ್ರೋಸೆಸ್ ಇದ್ದೇ ಇರುತ್ತೆ. ಆ ಎಲ್ಲ ಪ್ರೋಸೆಸ್ಸು ಮಾಡೇ ಸರ್ಕಾರ ಈ ಒಂದು ಲೋನ್ ಕೊಡಬೇಕಂತ ಪ್ಲ್ಯಾನ್ ಮಾಡಿರ್ತಾರೆ, ಓಕೆನಾ? ಸುಮ್ಮ ಸುಮ್ಮನೆ ಕೊಡೋದಿಲ್ಲ ಯಾರು ಕೂಡ, ಸರ್ಕಾರ ಆಗಲಿ ಜನಗಳಾಗಲಿ ನಂಬಿಕಸ್ಥರಾಗಲಿ ಯಾರು ಕೂಡ ಸುಮ್ಮ ಸುಮ್ಮನೆ ಕೊಡೋದಿಲ್ಲ, ಎಲ್ಲ ಯೋಚನೆ ಮಾಡೇ ಕೊಡುವಂಥದ್ದು. ಸೊ ಹಾಗಾಗಿ ಅದ್ರ ಬಗ್ಗೆ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.